ಎಲ್ರಿಗೂ ನಮಸ್ಕಾರ. ನಾನ್ Anasuya, Anulokha Yoga and Wellness ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೀವೆಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತಿನ ವಿಷಯ Warm up. Warm up running ಮುಂಚೆ ಮಾಡೋ ವಾರ್ಮ್‌ಅಪ್ ಬಗ್ಗೆ ಇವತ್ತಿನ ವಿಷಯ ಇರೋದು. ಸೊ ವಾರ್ಮ್‌ಅಪ್ ಮಾಡ್ಬೇಕಾ ರನ್ ಮಾಡೋದಕ್ಕೆ ಮುಂಚೆ? ವಾರ್ಮ್‌ಅಪ್ ವಾಕಿಂಗ್ ಮಾಡೋಕ್ ಮುಂಚೆನೂ ಮಾಡ್ಬೇಕಾ, ಅಥವಾ ರನ್ನಿಂಗ್ ಮಾತ್ರ ಮಾಡ್ಬೇಕಾ, ಅಥವಾ ಬ್ರಿಸ್ಕ್ ವಾಕ್ ಮಾಡೋರು ಮಾತ್ರ ಮಾಡ್ಬೇಕಾ ಅನ್ನೋ ಕ್ವೆಶನ್ಸ್ ತುಂಬಾ ಜನ ಇದು ಶುರು ಮಾಡಿದಾಗ, ರನ್ನಿಂಗ್ ಯಾರು ಶುರು ಮಾಡಿರ್ತೀರೋ ಅವ್ರಿಗೆಲ್ರಿಗೂ ಅರ್ಥ ಆಗಿರಲ್ಲ. ಬಟ್ ಹೋಗ್ತಾ ಹೋಗ್ತಾ ಅರ್ಥ ಆದಾಗ ಈ ಕ್ವೆಶನ್ಸ್ ನಿಮ್ಗೆ ರೈಸ್ ಆಗ್ತಾನೆ ಇರುತ್ತೆ. ಖಂಡಿತವಾಗ್ಲೂ ರನ್ನಿಂಗ್ ಶುರು ಮಾಡೋಕ್ ಮುಂಚೆ ವಾರ್ಮ್‌ಅಪ್ ನಮ್ಮ ಬಾಡಿಗೆ ಆಗ್ಲೇಬೇಕು. ಈಗ ಊಟ ಮಾಡೋಕ್ ಮುಂಚೆ ನಾವು ಹೇಗೆ ಕೈ ತೊಳ್ಕೊಂಡು ಎಲ್ಲ ಪ್ರಿಪೇರ್ಡ್ ಆಗಿ ಕುತ್ಕೊಳ್ತೀವೋ ಅದೇ ರೀತಿ ರನ್ ಮಾಡೋಕ್ ಮುಂಚೆ ಕೂಡ ಕೆಲವೊಂದು ಸ್ವಚ್ಛ ಬಾಡಿಯಲ್ಲಿ ನಾವು ಕೈ ಕ್ಲೀನ್ ಮಾಡೋದು, ಊಟಕ್ಕೆ ಮುಂಚೆ ಕೈ ಕ್ಲೀನ್ ಆಗಿರ್ಲಿ, ಸ್ವಚ್ಛವಾಗಿರ್ಲಿ, ತಿನ್ನೋ ಆಹಾರ ಕರೆಕ್ಟಾಗಿ ಹೋಗ್ಲಿ ಅಂತ. ಹಾಗೆ ರನ್ನಿಂಗ್ ಮಾಡೋದಕ್ಕೆ ಮುಂಚೆ ಕೂಡ ನಮ್ಮ ಮಸಲ್ಸ್ ಮತ್ತೆ ನಮ್ಮ ಬೋನ್ಸ್ ಆಕ್ಟಿವ್ ಆಗಿರಲ್ಲ, ಸ್ಟಿಫ್ ಆಗಿರುತ್ತೆ. ಮಸಲ್ಸ್ನ ಸ್ವಲ್ಪ ಆಕ್ಟಿವ್ ಮಾಡಬೇಕು, ಅದನ್ನ ನಿದ್ದೆ ಮಾಡ್ತಾ ಇರುತ್ತೆ, ಅದನ್ನ ಎಚ್ಚರಿಸ್ಬೇಕು. ಅಂದ್ರೆ ರನ್ ಮಾಡೋಕ್ ಮುಂಚೆ ಸಡನ್ ಆಗಿ ಬ್ಲಡ್ ಸರ್ಕ್ಯುಲೇಷನ್ ಪಂಪ್ ಮಾಡಬಾರ್ದು, ಶಾಕ್ ಆಗತ್ತೆ ಬಾಡಿ, ಅವಾಗ್ಲೇ injury ಆಗೋದು. ಸರಿಯಾಗಿ ನಮ್ಮ ಬೋನ್ಸ್ ಅಥವಾ ಮಸಲ್ಸ್ ಏನ್ ಮಾಡಿರುತ್ತೆ, ನಾವೀಗ ಬೆಳಗ್ಗೆ ಎದ್ದಾಗ ರನ್ ಮಾಡಕ್ಕೆ ಅಂತ ಯೋಚನೆ ಮಾಡ್ತೀವಿ, ನಿದ್ದೆಯಲ್ಲಿ ಕಂಪ್ಲೀಟ್ ಆಗಿ ಮಸಲ್ಸ್ ಎಲ್ಲ ರೆಸ್ಟ್ ಅಲ್ಲಿ ಇರುತ್ತೆ. ಸಡನ್ ಆಗಿ ನಾನು ಆಚೆ ಹೊಡಕ್ಕೆ ಅಂತ ಹೋದಾಗ ಶಾಕ್ ಆಗುತ್ತೆ ಬಾಡಿ, injury ಆಗುತ್ತೆ ಅಥವಾ ಮತ್ತೊಂದಾಗತ್ತೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಕ್ಕೆ ಇರೋದು ವಾರ್ಮ್‌ಅಪ್. ಸೊ ವಾರ್ಮ್‌ಅಪ್ ಅಲ್ಲಿ ಬೇಸಿಕ್ ರೊಟೇಷನ್ಸು, ಮೊಬಿಲಿಟಿ ಎಕ್ಸಸೈಸಸ್ 10 ನಿಮಿಷ ನಿಮ್ಮ ಟೈಮ್ ಸ್ಪೆಂಡ್ ಮಾಡಬೇಕು. ಮಾಡಿದ್ರೆ ರನ್ನಿಂಗ್ ಅಲ್ಲಿ ಪರ್ಫಾರ್ಮೆನ್ಸ್ ಇನ್ಕ್ರೀಸ್ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಗ್ರಾಜ್ಯುಯಲ್ ಆಗಿ ಮೇಲಕ್ಕೆ ಹೋಗುತ್ತೆ, ಮೊಬಿಲಿಟಿ ಕೂಡ. ನಾವು ರನ್ ಮಾಡ್ತಿದೀವಿ ಅಂದ್ರೆ ಕಾಲ್ನ ಮುಂದಕ್ಕೆ ತುಂಬಾ ಎತ್ತಾಕ್ತಿದೀವಿ ಅಂದಾಗ ಹಿಪ್ ಮೇಲೆ ಒತ್ತಡ ಬೀಳ್ತಾ ಇದೆ, ಕಾಲ್ ತುಂಬಾ ಡಿಫ್ರೆನ್ಸ್ ಆಗ್ತಾ ಇದ್ದಾಗ ಸೊ ಅಲ್ಲೂ ಕೂಡ ಮೊಬಿಲಿಟಿ ಈಸಿಯಾಗಿರೋದಕ್ಕೆ ವಾರ್ಮ್‌ಅಪ್ ತುಂಬಾನೇ ಅಗತ್ಯ. ಸೊ 10 ಮಿನಿಟ್ಸ್ ಈ ಬೇಸಿಕ್ ವಾರ್ಮ್‌ಅಪ್ ಇವತ್ತು ನಾವ್ ನೋಡೋಣ ಬನ್ನಿ. ಮೊದಲು ನೆಕ್ಕಿಂದ ಯೂಶುವಲ್ ಆಗಿ ಕೂಲ್ ಡೌನ್ ಆಗ್ಲಿ ಇಲ್ಲ ವಾರ್ಮ್‌ಅಪ್ ಆಗ್ಲಿ ಮೊದಲು ಮೇಲಿಂದ ಶುರು ಮಾಡೋಣ. ಆಗ ನೀವು ನಿಮ್ಮ ಒಂದ್ ಹಂತ ಹಂತನ ಮರೆಯೋದಿಲ್ಲ ಅಂತ ಮೇಲಿಂದ ಶುರು ಮಾಡೋಣ. ಸೊ ಬೇಸಿಕ್ ಆಗಿರ್ಲಿ, ತುಂಬಾ ಸ್ಟ್ರೆಚ್ ಮಾಡೋ ಅವಶ್ಯಕತೆ ಇಲ್ಲ, ಮಿನಿಮಮ್ ಆಗಿ ರೊಟೇಷನ್ಸ್ ಇರಬೇಕು. ಅಂದ್ರೆ ಈಗ ಕುತ್ತಿಗೆಯಲ್ಲಿ ಕಂಪ್ಲೀಟ್ ಟೈಟ್ನೆಸ್ ಇರುತ್ತೆ, ಸೊ ಅದನ್ನ ರಿಲ್ಯಾಕ್ಸ್ ಮಾಡೋದಕ್ಕೆ ಬೇಸಿಕ್ ಆಗಿ ಈ ಜಾಯಿಂಟ್ ಮೂಮೆಂಟ್ಸ್ ಮಾಡಿದ್ರೆ ಆಯ್ತು. ಸೊ ಪ್ರತಿ ಒಂದನ್ನು 10 10 ಮೂಮೆಂಟ್ಸ್ ಅಂತ ಮಾಡಿ. ನೆಕ್ ಅಂತ ಬಂದಾಗ್ಲೂ ಲೈಟ್ ಆಗಿ 10 ಮೂಮೆಂಟ್ಸ್ ಮಾಡಿ, ಅಪ್ ಅಂಡ್ ಡೌನ್ ಮಾಡಿ, ಬ್ರೀದ್ ಇನ್ ಬ್ರೀದ್ ಔಟ್ ಮಾಡ್ತಾ ಇರಿ. ಸೊ ಈಗ ನೀವು ತಗೊಳ್ಳೋ breathe in breathe out light movements ನಿಮ್ಮ ರನ್ನಿಂಗ್ ಅಲ್ಲಿ ಇಂಪ್ರೂವ್ ಆಗುತ್ತೆ, ಹಾಗೆ ನಿಮ್ಮ ರನ್ನಿಂಗ್ ಅಲ್ಲಿ ಹೆಲ್ಪ್ ಕೂಡ ಆಗುತ್ತೆ. ಸೊ ಮೊದಲು ನಿಮ್ಮ ಕುತ್ತಿಗೆಯಿಂದ ಶುರು ಮಾಡಿದ್ರಿ. ನೆಕ್ಸ್ಟ್ ಬರೋಣ ನಮ್ಮ ಶೋಲ್ಡರ್ಸ್ಗೆ. ಶೋಲ್ಡರ್ಲ್ಲೂ ಕೂಡ ಲೈಟ್ ಮೂಮೆಂಟ್ಸ್ ಇರಲಿ, ಸ್ಟಿಫ್ನೆಸ್ನ ರಿಲೀಸ್ ಮಾಡೋದಕ್ಕೆ ಅಂತಾನೆ ಈ ಮೂಮೆಂಟ್ಸ್ ಇರೋದು. ಸೊ ನಿಧಾನವಾಗಿ ಕ್ಲಾಕ್ ವೈಸ್ ರೊಟೇಷನ್ಸ್ ಮಾಡಿ, ಹಾಗೆ ಆಂಟಿ ಕ್ಲಾಕ್ ವೈಸ್ ರೊಟೇಷನ್ಸ್ ಮಾಡಿ. ಸೊ ಸ್ಟಿಫ್ನೆಸ್ ಏನೇ ಇದ್ರು ಶೋಲ್ಡರ್ಸ್ ಅಲ್ಲಿ, ನಿಮ್ಮ ಶೋಲ್ಡರ್ ಜಾಯಿಂಟ್ ಅಲ್ಲಿ ಪ್ರತಿ ಒಂದು ರೊಟೇಷನ್ಸ್ ಅಲ್ಲಿ ಅದನ್ನ ರಿಲೀಸ್ ಅಂಡ್ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ರನ್ನಿಂಗ್ ಅಲ್ಲಿ ಕೈ ಕೂಡ ತುಂಬಾನೇ ಬಳಕೆ ಮಾಡ್ತೀವಿ, ಸೊ ಯೂಸ್ ಮಾಡ್ತೀವಿ ಸ್ವಿಂಗ್ ಮಾಡೋದ್ರಲ್ಲಿ. ಸೊ ಹಾಗಾಗಿ ನಿಮ್ಮ ಈ ಜಾಗದಲ್ಲಿ ಇರೋ ಮಸಲ್ಸ್ ನ ರಿಲ್ಯಾಕ್ಸ್ ಮಾಡಬೇಕು, ಜಾಯಿಂಟ್ಸ್ ನ ಕೂಡ ಆಕ್ಟಿವ್ ಮಾಡಬೇಕು. ಸೊ ಈ ರೀತಿ ರೊಟೇಷನ್ಸ್ ಆದ್ಮೇಲೆ ಸ್ವಲ್ಪ ಈ ರೀತಿ ಮೂಮೆಂಟ್ಸ್ ಮಾಡಿ. ಗುಡ್. ಈಗ ನೆಕ್ಸ್ಟ್ ನಮ್ಮ ಸೊಂಟಕ್ಕೆ ಬರೋಣ. ರನ್ನಿಂಗ್ ಮಾಡಿದಾಗ ಯೂಸ್ ಮೋಸ್ಟ್ಲಿ ಆಗೋದು ಶೋಲ್ಡರ್ಸ್ ಹೇಗೆ ಅಂತ ಹೇಳ್ತೀವೋ ಹಾಗೆ ನಮ್ಮ ಸೊಂಟ ಕೂಡ ತುಂಬಾನೇ ಯೂಸ್ ಆಗುತ್ತೆ, ಹೆಲ್ಪ್ ಮಾಡುತ್ತೆ. ಸ್ಟ್ರಾಂಗ್ ಆಗಿರ್ಬೇಕು ನಮ್ಮ ಸೊಂಟ ಯಾವಾಗ್ಲೂ. ಸೊ ಹಾಗಾಗಿ ಸೊಂಟ ರೊಟೇಷನ್ಸ್ ಮಾಡಿ, ಇರೋ ಸ್ಟಿಫ್ನೆಸ್ ನ ರಿಲೀಸ್ ಮಾಡಿ ನಿಮ್ಮ ಸೊಂಟದಿಂದ. ಕ್ಲಾಕ್ ವೈಸ್ ಮಾಡಿದಾಗ ಆಂಟಿ ಕ್ಲಾಕ್ ವೈಸ್ ರೊಟೇಷನ್ಸ್ ಮಾಡೋದಕ್ಕೆ ಖಂಡಿತ ಮರಿಬೇಡಿ. ನಿಧಾನವಾಗಿ ಮಾಡಿ, ಅರ್ಜೆಂಟ್ ಏನೂ ಇಲ್ಲ. ರನ್ ಮಾಡೋದಕ್ಕೆ 1 ಅವರ್ ಕೊಡ್ತಿದೀವಿ ಟೈಮ್ ಅಂದ್ರೆ 10 ನಿಮಿಷ ವಾರ್ಮ್ ಅಪ್, 10 ನಿಮಿಷ ಕೂಲ್ ಡೌನ್ ತುಂಬಾನೇ ಇಂಪಾರ್ಟೆಂಟ್. ಬನ್ನಿ ಆಂಟಿ ಕ್ಲಾಕ್ ವೈಸ್ ರೊಟೇಷನ್ ಮಾಡೋಣ. ಗುಡ್. ಈಗ ಸೊಂಟ ಆಯ್ತು. ನೆಕ್ಸ್ಟ್ ಕಾಲ್ಗಳಿಗೆ ಬರೋಣ. ಕಾಲ್ಗಳಂದಿದ ತಕ್ಷಣ ಗೊತ್ತಾಗೋದು ನಮ್ಮ hip. So hip mobility is very very important. So hip open ಮಾಡೋದು ಎಷ್ಟು ಮಟ್ಟಿಗೆ ಟೈಟ್ ಇರುತ್ತೆ ಬೆಳಗ್ಗೆ ಎದ್ದಾಗ ಅಥವಾ ಡೇ ಅಲ್ಲಿ ಕೂಡ ಕೂತು ಕೂತು ನಮ್ಮ ಬಾಡಿ ರೆಸ್ಟ್ ಅಲ್ಲಿ ಇರುತ್ತೆ, ಮಸಲ್ಸ್ ಆಕ್ಟಿವ್ ಆಗಿರಲ್ಲ. ಸೊ ಹಾಗಾಗಿ hip opening is very important. So hip opening ಮಾಡಿ ಆರಾಮಾಗಿ. ಈಗ ಇನ್ ಟು ಔಟ್ ಮಾಡ್ತಾ ಇದೀವಿ ಅಂದ್ರೆ ಔಟ್ ಟು ಇನ್ ಕೂಡ ತುಂಬಾನೇ ಇಂಪಾರ್ಟೆಂಟ್. ಸೊ ವಾಪಸ್ ಮತ್ತೆ ಔಟ್ ಟು ಇನ್ ಮಾಡಿ. ಸೊ ಫೀಲ್ ಆಗ್ತಾ ಇರ್ಬೇಕಲ್ಲ, ಟೈಟ್ನೆಸ್ ಸ್ವಲ್ಪ ರಿಲೀಸ್ ಆಗ್ತಾ ಬರ್ತಾ ಇರುತ್ತೆ, ಹಿಪ್ ಓಪನಿಂಗ್ ಆಗಿರುತ್ತೆ. ಈಗ ಸ್ವಲ್ಪ ಲೈಟ್ ಸ್ವಿಂಗ್ಸ್ ಮಾಡಿ, ಅದೇ ಕಾಲ್ನ ಲೈಟ್ ಸ್ವಿಂಗ್ಸ್ ಮಾಡಿ. ಸೊ ನೀಟಾಗಿ ನಮ್ಮ ಹಿಪ್ ಕಂಪ್ಲೀಟ್ ಆಗಿ ಓಪನ್ ಆಗುತ್ತೆ. ಸೊ ಸೈಡ್ ಸ್ವಿಂಗ್ಸ್ ಆದ್ಮೇಲೆ ಹಿಂದೆ ಮುಂದೆ ಸ್ವಿಂಗ್ಸ್ ಬ್ಯಾಲೆನ್ಸ್ ಮಾಡಿ. ಬ್ಯಾಲೆನ್ಸ್ ಆಗ್ಲಿಲ್ಲ ಅಂದಾಗ ಯಾವ್ದಾದ್ರು support ತಗೊಂಡು ಆರಾಮಾಗಿ ಲೆಗ್ ಸ್ವಿಂಗ್ಸ್ ಮಾಡಿ. Very good. So ನೀವು ನೋಡ್ತಾ ಇದ್ದಂಗೆ ಗ್ಲೂಟ್ಸ್ ಕೂಡ ಸ್ವಲ್ಪ ವಾರ್ಮ್ ಅಪ್ ಆಗ್ತಾ ಇದೆ, ಹಾಗೆ ನಿಮ್ ಹಿಪ್ ಕೂಡ ಕಂಪ್ಲೀಟ್ ಆಗಿ ಓಪನ್ ಆಗಿದೆ. ಈಗ ಅದೇ ರೀತಿ ನಮ್ಮ ಮತ್ತೊಂದು ಕಾಲ್ನ ಕೂಡ ಮಾಡೋಣ. ಬನ್ನಿ ಫಸ್ಟ್ ಹಿಪ್ ಓಪನರ್ ಮಾಡೋಣ. ಈಗ in to out, in to out. Very good. ನಿಧಾನವಾಗಿ ಮಾಡಿ, ಅರ್ಜೆಂಟ್ ಏನೂ ಇಲ್ಲ. ಸೊ ಪ್ರತಿಯೊಂದನ್ನು 10 10 ಕೌಂಟ್ಸ್ ಇಟ್ಕೊಂಡು ನಿಧಾನವಾಗಿ ಮಾಡಿ. ಈಗ ಔಟ್ ಟು ಇನ್ ಮಾಡೋಣ. Out to in, from out to in. Very good.
ಗುಡ್. ಈಗ ಲೆಗ್ ಸ್ವಿಂಗ್ಸ್ ಮಾಡೋಣ. Good. 3, 4, 5 and 6. ನಾನು 5 ಅಥವಾ 6 ಬಾರಿ ಮಾತ್ರ ಮಾಡ್ತಾ ಇದ್ದೀನಿ. ನೀವು ಇದನ್ನ 10 ಬಾರಿ ಮಾಡಿ, ಇನ್ನು ಆರಾಮ್ ರಿಲ್ಯಾಕ್ಸ್ ಮಾಡಿ. ಈಗ ಫಾರ್ವರ್ಡ್ ಬ್ಯಾಕ್ವರ್ಡ್ ಸ್ವಿಂಗ್ ಮಾಡೋಣ. ನಿಮ್ಮ ಗ್ಲೂಟ್ಸ್ನ ಎಂಗೇಜ್ ಮಾಡ್ಕೊಳ್ಳಿ. Very good. Swing ಮಾಡಿ. ಬ್ಯಾಲೆನ್ಸ್ ಸಪೋರ್ಟ್ಗೋಸ್ಕರ ಪಕ್ಕ ಯಾವ್ದಾದ್ರೂ ಚೇರ್ ಅಥವಾ ವಾಲ್ನ ಇಟ್ಕೊಂಡು ಆರಾಮಾಗಿ ಸಪೋರ್ಟಿಂದ ಲೆಗ್ ಸ್ವಿಂಗ್ಸ್ ಮಾಡ್ಕೊಳ್ಳಿ. Very good. ಈಗ ನಮ್ಮ ಕಾಲ್ಗಳು ಕೂಡ ಆಯ್ತು. ಸೊ ಇವಾಗ ನಮ್ಮ ಗ್ಲೂಟ್ಸ್ ಅದನ್ನು ಕೂಡ ಸ್ವಲ್ಪ ವಾರ್ಮ್ ಅಪ್ ಮಾಡೋಣ. ಒಂದ್ 2 ಸ್ಕ್ವಾಟ್ಸ್ ಮಾಡ್ಬಿಡಿ. ಸೊ ನಾನು 2 ಅಂತ ಹೇಳ್ತಾ ಇದ್ದೀನಿ, 10 ಸ್ಕ್ವಾಟ್ಸ್ ಆರಾಮಾಗಿ ಮಾಡ್ಕೊಳ್ಳಿ. ಗ್ಲೂಟ್ಸ್ ವಾರ್ಮ್ ಅಪ್ ಆಗುತ್ತೆ, ನಿಮ್ಮ complete lower body including your lower back ಕೂಡ ವಾರ್ಮ್ ಅಪ್ ಆಗುತ್ತೆ. Good. 4, 5, 6, good, 7, 8. ಇದೇನಪ್ಪ ರನ್ನಿಂಗ್ ಮಾಡೋದಕ್ಕೆ ಮುಂಚೆ ಆಲ್ರೆಡಿ ಬಾಡಿ ಟಯರ್ಡ್ ಆಗ್ತಿದೆ ಅಂತ ನಿಮ್ಗೆ ಅನ್ಸುತ್ತೆ, ಬಟ್ ಈ ಟಯರ್ಡ್ನೆಸ್ ಏನ್ ಮಾಡುತ್ತೆ ನಿಮ್ಗೆ ರನ್ನಿಂಗ್ ಮಾಡ್ಬೇಕಾದ್ರೆ ಪರ್ಫಾರ್ಮೆನ್ಸ್ ಇನ್ಕ್ರೀಸ್ ಮಾಡಿ injury ನ ಸ್ಟಾಪ್ ಮಾಡುತ್ತೆ. ಯಾತಕ್ಕೆ ಅಂದ್ರೆ ಸಡನ್ ಆಗಿ ನೀವು ಹೋಗಿ ಆಚೆ ಹೋಗಿ ರನ್ ಮಾಡಿ ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ನ ಇನ್ಕ್ರೀಸ್ ಮಾಡ್ತಿಲ್ಲ. ಇಲ್ಲಿ ಆಲ್ರೆಡಿ ನೀವು ವಾರ್ಮ್ ಅಪ್ ಮಾಡಿ ಆಚೆ ಹೋದಾಗ ಗ್ರಾಜ್ಯುಯಲ್ ಆಗಿ ಅಪ್ ಆಗುತ್ತೆ, ಆಗ್ಲೇನೆ ಪ್ರತಿಯೊಂದನ್ನು ಇಂಪ್ರೂವ್ ಆಗೋದು ನಿಮ್ಮ ರನ್ನಿಂಗ್ ಅಲ್ಲಿ. ಓಕೆ, ಬನ್ನಿ, ಸ್ಕ್ವಾಟ್ಸ್ ಆಯ್ತು. ಈಗ ಆಂಕಲ್ನ ಕೂಡ ಮಾಡೋಣ. ಆಂಕಲ್ ಕೂಡ ತುಂಬಾ ಇಂಪಾರ್ಟೆಂಟ್, ಅದನ್ನು ಕೂಡ ಎಕ್ಸಸೈಸ್ ಆಗ್ಲೇಬೇಕು. ಸೊ ಕ್ಲಾಕ್ ವೈಸ್ ರೊಟೇಷನ್ ಮಾಡಿ, ಹಾಗೆ ಆಂಟಿ ಕ್ಲಾಕ್ ವೈಸ್ ರೊಟೇಷನ್ ಮಾಡಿ. ಓಕೆ, ಬನ್ನಿ ಮತ್ತೊಂದು ಕಾಲು ಕ್ಲಾಕ್ ವೈಸ್, ಹಾಗೆ ಆಂಟಿ ಕ್ಲಾಕ್ ವೈಸ್. ಗುಡ್. ಬನ್ನಿ ಸ್ವಲ್ಪ ಈಗ ಡೈನಮಿಕ್ ಸ್ಟ್ರೆಚಸ್ ಮಾಡ್ಬಿಡೋಣ. ಸ್ವಲ್ಪ ಈಗ ಕೈಗಳನ್ನ ಮೇಲಕ್ಕೆ ತಗೊಂಡೋಗಿ ಸ್ವಲ್ಪ ಆಂಕಲ್ ಸ್ಟೆಬಿಲಿಟಿ. ಸೊ ಕೈಗಳನ್ನ ಮೇಲಕ್ಕೆ ತಗೊಂಡು ಹೋಗಿ ಕಂಪ್ಲೀಟ್ ಬಾಡಿನ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ, ಸ್ಟ್ರೆಚ್ ಮಾಡಿ. ಈಗ ಹೀಲ್ನ ಅಪ್ ಮಾಡಿ ಟೋ ಮೇಲೆ ನಿಂತ್ಕೊಂಡು ಟೋ ವಾಕಿಂಗ್ ಮಾಡೋಣ. ಕಂಪ್ಲೀಟ್ ಆಗಿ ಬಾಡಿ ಲಾಕ್ ಮಾಡಿ ಟೋ ವಾಕಿಂಗ್ ಮಾಡಿ.
ಸೊ ಒಂದ್ 10 ಟೈಮ್ಸ್ ಟೋ ವಾಕಿಂಗ್ ಆದ್ಮೇಲೆ ಹೀಲ್ನ ಡ್ರಾಪ್ ಮಾಡಿ ಇವಾಗ ಟೋ ಅಪ್ ಮಾಡ್ಕೊಂಡು ಹೀಲ್ ವಾಕಿಂಗ್ ಮಾಡ್ತೀರಾ. ಗುಡ್. ಈ ರೀತಿ ಟೋ ಅಪ್ ಮಾಡ್ಕೊಂಡು ಹೀಲ್ ವಾಕಿಂಗ್ ಮಾಡಿ. ಬಾಡಿನ ರಿಲ್ಯಾಕ್ಸ್ ಮಾಡ್ಕೋಬೇಡಿ, ಕಂಪ್ಲೀಟ್ ಆಗಿ ಸ್ಟ್ರೆಚ್ ಮಾಡಿ ಇಟ್ಕೊಳ್ಳಿ. ಗುಡ್. ಓಕೆ, ಈಗ ಹೀಲ್ ವಾಕಿಂಗು ಮತ್ತೆ ಟೋ ವಾಕಿಂಗ್ ಆಯ್ತು, ರಿಲ್ಯಾಕ್ಸ್ ಮಾಡಿ. ಇವಾಗ ನಮ್ಮ ಪಾದ ಯಾವಾಗ್ಲೂ ಫ್ಲಾಟ್ ಆಗಿ ಇಡ್ತೀವಿ. ಈಗ ಇನ್ನೊಂದ್ ರೀತಿ ಏನು ಅಂದ್ರೆ ನಮ್ಮ ಸೈಡ್ ಸೋಲ್, ಈಗ ನಮ್ಮ ಪಾದದ ಸೈಡ್ ಇದೆಯಲ್ಲ, ಒಳಗಡೆ ಇರೋದನ್ನ ನೀಟಾಗಿ ಓಪನ್ ಮಾಡಿ ಸೈಡ್ ನಮ್ಮ ಪಾದದ ಮೇಲೆ ನಿಂತ್ಕೊಳ್ಳೋಣ. ಸೈಡ್ ಓಪನ್ ಮಾಡಿದಾಗ ಹೀಗಿರುತ್ತೆ, ಮೇಲೆ ಓಪನ್ ಮಾಡಿದಾಗ ಈ ರೀತಿ ಸ್ವಲ್ಪ ಲೈಟ್ ಆಗಿ ವಾಕಿಂಗ್ ಮಾಡಿ. ಸೊ ಇದೆಲ್ಲ ಏನ್ ಮಾಡ್ತಿದೆ ಅಂದ್ರೆ ನಮ್ಮ ಆಂಕಲ್ನ, ಮೊಣಕಾಲ್ನ strength ಮಾಡ್ತಾ ಇದೆ, ರನ್ನಿಂಗ್ಗೆ ಪ್ರಿಪೇರ್ ಮಾಡ್ತಾ ಇದೆ ನಮ್ಮ ಕಾಲ್ಗಳನ್ನ. ಈ ರೀತಿ ಮತ್ತೆ 10 ಸ್ಟೆಪ್ಸ್ ತಗೊಳ್ಳಿ, ಮುಂದಕ್ಕೆ ಹೋಗಿ ಹಾಗೆ ಮತ್ತೆ ಹಿಂದೆ ಬನ್ನಿ. ವೆರಿ ಗುಡ್, ರಿಲ್ಯಾಕ್ಸ್ ಮಾಡಿ. ಈಗ ಆಚೆ ಇರೋ ಪಾದನ, ಅಂದ್ರೆ ನಮ್ಮ ಪಾದದ ಔಟರ್ ಲೈನಿಂಗ್ನ ಮೇಲಕ್ಕೆ ತಗೊಂಡಾಗ ಏನಾಗೋಗುತ್ತೆ, ಒಳಗಡೆ ಇರೋ ಲೈನಿಂಗ್ ಮೇಲೆ, ಸೋಲ್ ಮೇಲೆ ನಮ್ಮ ಪಾದ ನಿಲ್ಲುತ್ತೆ, ಅವಾಗ ಮಂಡಿ ಹತ್ರ ಬರುತ್ತೆ. ಸೊ ಈ ರೀತಿ ವಾಕ್ ಮಾಡೋಣ. ಸೊ ನಾವೀಗ ಪ್ರತಿ ಒಂದು ಡೈರೆಕ್ಷನ್ ಅಲ್ಲೂ ನಮ್ಮ ಆಂಕಲ್ ಮೊಬಿಲಿಟಿ ಮಾಡ್ತಾ ಇದೀವಿ. ಹೇಳ್ತೀನಿ ಹೇಗೆ ಅಂತ. ಹೀಗೆ 10 ಕೌಂಟ್ಸ್ ಹಿಂದೆ ಮುಂದೆ ಹೋಗಿ ಕಂಪ್ಲೀಟ್ ಮಾಡ್ಕೊಳ್ಳಿ. Very good. ಮುಗ್ದಾದ್ಮೇಲೆ ರಿಲ್ಯಾಕ್ಸ್ ಮಾಡಿ. ಸೊ ನಾವು ಮೊದಲು ಏನ್ ಮಾಡಿದ್ವಿ, ನಾವು ಆಂಕಲ್ನ ಈ ರೀತಿ ಸ್ಟ್ರೆಚ್ ಮಾಡಿ ವಾಕ್ ಮಾಡಿದ್ವಿ. ನೆಕ್ಸ್ಟ್ ಆಂಕಲ್ನ ಈ ರೀತಿ ಸ್ಟ್ರೆಚ್ ಮಾಡಿ ವಾಕ್ ಮಾಡಿದ್ವಿ. ನೆಕ್ಸ್ಟ್ ಓಪನ್ ಮಾಡಿದ್ವಿ, ಅದಾದ್ಮೇಲೆ ಕ್ಲೋಸ್ ಮಾಡಿದ್ವಿ. ಸೊ ನಮ್ಮ ಆಂಕಲ್ ಸುತ್ತ ಇರೋ ಜಾಯಿಂಟ್ಸ್ನ ಪ್ರತಿ ಒಂದು ಆಂಗಲ್ ಅಲ್ಲೂ ನಾವು ಮೊಬಿಲಿಟಿ ಅಂದ್ರೆ ಸ್ಟ್ರೆಚ್ ಮಾಡಿದೀವಿ, ವಾರ್ಮ್ ಅಪ್ ಕಂಪ್ಲೀಟ್ ಆಗಿ ಮಾಡಿದೀವಿ. ಸೊ ನಾವು ರನ್ನಿಂಗ್ ಮಾಡ್ಬೇಕಾದ್ರೆ ಪಾದ ಹೇಗೋದ್ರು ಆಲ್ರೆಡಿ ವಾರ್ಮ್ ಅಪ್ ಆಗೋಗಿದೆ, injury ಆಗೋ ಸಾಧ್ಯತೆನೇ ಇರಲ್ಲ. ಬನ್ನಿ ಲಾಸ್ಟ್ ಫೈನಲ್ ಆಗಿ ಸ್ವಲ್ಪ ನಮ್ಮ ಕಾರ್ಡಿಯೋ ಹಾರ್ಟ್ ರೇಟ್ ಇವಾಗ ಏನ್ ಸ್ವಲ್ಪ ಈಸಿ ಆಗಿದೆಯೋ ಅದನ್ನ ಸ್ವಲ್ಪ ಮೇಲಕ್ಕೆ ತಗೊಂಬರೋಣ. ಸೊ ಜಂಪ್ ಮಾಡಕ್ ಶುರು ಮಾಡಿ, ಕಂಪ್ಲೀಟ್ ಪಾದಾನ ಲಿಫ್ಟ್ ಮಾಡಿ ಡ್ರಾಪ್ ಮಾಡಿ, ಜಂಪ್ ಮಾಡಿ. ಸ್ಕಿಪ್ಪಿಂಗ್ ಹೇಗ್ ಮಾಡ್ತೀವೋ ಅದೇ ರೀತಿ ಜಂಪ್ ಮಾಡಿ. ವೆರಿ ಗುಡ್. ಜಂಪ್ ಮಾಡಿ, ಒಂದ್ 15 ಕೌಂಟ್ಸ್ ಜಂಪ್ ಮಾಡಿ. ಒಂದ್ 15 ಕೌಂಟ್ಸ್ ಆದ್ಮೇಲೆ ಸ್ಲೋ ಆಗಿ ನಿಂತಿರೋ ಕಡೆನೆ ಜಾಗಿಂಗ್ ಮಾಡಿ. ಸಿಂಗಲ್ ಲೆಗ್ ಜಾಗಿಂಗ್, ಎರಡು ಕಾಲು ಅವಾಗ ಹಾಕ್ತಿದ್ರಿ, ಈಗ ಸಿಂಗಲ್ ಲೆಗ್ ಅಲ್ಲಿ ಜಾಗ್ ಮಾಡ್ತಾ ಇದೀವಿ. Very good. ಇದು ಮತ್ತೆ ಒಂದ್ 15 ಕೌಂಟ್ಸ್ ಮಾಡಿ. ಇದಾದ್ಮೇಲೆ ಮತ್ತೆ ತಿರ್ಗಾ ಸ್ಕಿಪ್ಪಿಂಗ್ ಏನ್ ಜಂಪ್ ಮಾಡ್ತೀವೋ ಆ ರೀತಿ ಮತ್ತೆ 15 ಕೌಂಟ್ಸ್ ಜಂಪ್ ಮಾಡೋಣ.
ಮತ್ತೆ ಲಾಸ್ಟ್ ಸೆಟ್ ಬನ್ನಿ, ಜಾಗಿಂಗ್ ಮಾಡಿ. ಹಾರ್ಟ್ ರೇಟ್ ಆಲ್ರೆಡಿ ಮೇಲ್ ಹೋಗ್ತಾ ಇದೆ ಅಲ್ಲ ಜಾಗಿಂಗ್ ಮಾಡಿದಾಗ, ಹಾಗೆ ಸ್ಕಿಪ್ಪಿಂಗ್ ಮಾಡಿದಾಗ. ಕಾರ್ಡಿಯೋ ತುಂಬಾನೇ ಇಂಪಾರ್ಟೆಂಟ್ ರನ್ನಿಂಗ್ ಮಾಡೋಕ್ ಮುಂಚೆ. ರನ್ನಿಂಗ್ ಕಾರ್ಡಿಯೋನೇ, ಆದ್ರೆ ಅದನ್ನ ಮಾಡೋದಕ್ ಮುಂಚೆ ಈ ಲೈಟ್ ಮೂಮೆಂಟ್ಸ್ ಏನ್ ಮಾಡಿರ್ತೀವಿ ಅಲ್ಲ, ಇದರಿಂದ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಗ್ರಾಜುಯಲ್ ಆಗಿ ಮೇಲ್ ಬರುತ್ತೆ. ಹಾಗೆ ಮೊಬಿಲಿಟಿ ಆಲ್ರೆಡಿ ನಮ್ಮ ಹಿಪ್ಪಲ್ಲಾಯ್ತು, ಆಂಕಲ್ ಆಯ್ತು, ಶೋಲ್ಡರ್ಸ್ ಸೊಂಟ ಕೂಡ ಆಯ್ತು. ಸೊ ಪ್ರತಿಯೊಂದನ್ನು ವಾರ್ಮ್ ಅಪ್ ಆಗೋಗಿದೆ. ಗುಡ್, ರಿಲ್ಯಾಕ್ಸ್ ಮಾಡಿ. ಇವಾಗ you are good to go with your running. So enjoy ಮಾಡಿ ನಿಮ್ಮ ರನ್ನಿಂಗ್ನ ಈ ಬೇಸಿಕ್ ವಾರ್ಮ್ ಅಪ್ ಆದ್ಮೇಲೆ. ಸೊ ದಯವಿಟ್ಟು ವಾರ್ಮ್ ಅಪ್ ಮಾಡೋದನ್ನ ಮರಿಬೇಡಿ. ಹಾಗೆ ರನ್ನಿಂಗ್ ಮಾಡಾದ್ಮೇಲೆ ಸ್ಟ್ರೆಚಸ್, ಕೂಲ್ ಡೌನ್ ಅಂತ ಏನ್ ಕರಿತೀವೋ ಅದನ್ನ ಕೂಡ ಮಾಡೋದನ್ನ ಮರಿಬೇಡಿ. ನನ್ನ ಬೇರೆ ವಿಡಿಯೋಸ್ ಅಲ್ಲಿ ನೋಡಿದ್ರೆ ಕೂಲ್ ಡೌನ್ ಕೂಡ ಹೇಗ್ ಮಾಡೋದು ಅಂತ ಇದೆ, ದಯವಿಟ್ಟು ಫಾಲೋ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ರನ್ನರ್ಸ್ ಜೊತೆಗೆ ಇದನ್ನ ಖಂಡಿತ ಶೇರ್ ಮಾಡಿ. ರನ್ನಿಂಗ್ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಎನ್ಕರೇಜ್ ಮಾಡಿ ರನ್ ಮಾಡೋದಿಕ್ಕೆ. ಹಾಗೆ ನೀವು ಕೂಡ ಇನ್ಸ್ಪೈರ್ ಆಗಿ. ರನ್ನಿಂಗ್ ಸುಮ್ಮನೆ ಏನೋ ಒಂದು ಆಕ್ಟಿವಿಟಿ ಅಲ್ಲ, ಅದು ನಮ್ಮ ಬಾಡಿಯಲ್ಲಿ ತುಂಬಾನೇ ಬದಲಾವಣೆ ತರುವಂತ ಒಂದು ಆಕ್ಟಿವಿಟಿ. ಫಿಸಿಕಲ್ ಆಗಿರ್ಬೋದು, ಹಾಗೆ ಮೆಂಟಲ್ ಸ್ಟ್ರೆಸ್ನ ರಿಮೂವ್ ಮಾಡೋ ಒಂದು ಬಸ್ಟರ್ ಕೂಡ ಆಗಿರ್ಬೋದು. ಸೊ ನನ್ನ ವಿಡಿಯೋಸ್ ನೋಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಮಾಡಿ, ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Hello Denita Rome, hello, hi.